ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತುಂಬಾ ಸುಲಭವಾಗಿ ಅಕ್ಕಿ ಬೇಳೆ ಏನನ್ನು ನೆನೆಸದೆ ಯಾವ ಹಿಟ್ಟನ್ನು ಹಾಕದೆ ತುಂಬಾ ಸಿಂಪಲ್ಲಾಗಿ ಮಾಡ್ಬೋದಾದಂತಹ ದಿಢೀರ್ ದೋಸೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ನಾನು ನಿಮಗೋಸ್ಕರ ಇವತ್ತು ಅಕ್ಕಿ ಬೇಳೆ ಏನನ್ನು ನೆನೆಸದೆ ಅವಲಕ್ಕಿಯಿಂದ ಒಂದು ಸ್ಪೆಷಲ್ಲೈ ಸೂಪರಾಗಿ ಮಾಡುವ ದೋಸೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಬೌಲ್ನಲ್ಲಿ ಒಂದು ಬೌಲ್ ಫುಲ್ಲು ನಾನು ಅವಲಕ್ಕಿನ ತಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಕಪ್ನಷ್ಟು ಮೊಸರು, ಒಂದು ಕಪ್ನಷ್ಟು ಸಣ್ಣ ರವೆನ ತಗೊಂಡಿದ್ದೀನಿ. ನಾನು ತೆಳು ಅವಲಕ್ಕಿನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು, ಒಂದು ಮುಕ್ಕಾಲು ಕಪ್ನಷ್ಟು ಮೊಸರು, ಹಾಗೆ ಒಂದು ಕಪ್ನಷ್ಟು ಸಣ್ಣ ರವೆನ ತಗೊಂಡಿದ್ದೀನಿ. ತುಂಬಾ ಬೇಗ ದಿಢೀರಂತೆ ಮಾಡ್ಬೋದಾದಂತಹ ರೆಸಿಪಿ ಇದು. ನಿಮಗೆ ರಾತ್ರಿ ಬೆಳಗ್ಗೆ ಏನು ತಿಂಡಿ ಮಾಡುವ ಮಾಡೋದು ಅನ್ನೋ ಯೋಚನೆಯಲ್ಲಿರುವಾಗ ಪಟಾಪಟ್ ಅಂತ ಇದನ್ನು ಮಾಡ್ಬೋದು. ಈಗ ಅವಲಕ್ಕಿನ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಬಸಿದು ಅವಲಕ್ಕಿನ ಹಿಂಡಿ ಇಟ್ಕೊಳ್ಳೋಣ. ಅವಲಕ್ಕಿಯಲ್ಲಿ ಏನಾದರೂ ಧೂಳು ಕಸ ಇದ್ದರೆ ನೀರು ಹಾಕಿ ತೊಳೆಯೋದ್ರಿಂದ ಹೋಗುತ್ತೆ ಅದೆಲ್ಲ. ನೋಡಿ, ನೀರನ್ನು ಬಸ್ದಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲ್ನಲ್ಲಿ ರವೆನೂ ಸಹ ಇದೇ ರೀತಿ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಬಸಿದು ಇಟ್ಕೊಳ್ಳೋಣ. ಅದಕ್ಕೂ ಸಹ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದು ನೀರನ್ನು ಬಸಿದು ರವೆನ ಹಿಂಡಿಟ್ಕೊಳ್ಳಿ. ತುಂಬಾ ಸಿಂಪಲ್ಲಾಗಿ ಮಾಡುವಂತಹ ರೆಸಿಪಿ ಇದು. ನೋಡಿ, ರವೆನ ತೊಳೆದು ಈಗ ನೀರನ್ನು ಬಸಿದು ಇಟ್ಕೊಂಡಿದ್ದೀನಿ ಅದನ್ನು. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಆ ಮಿಕ್ಸಿ ಜಾರಿಗೆ ಅವಲಕ್ಕಿ ಮತ್ತು ನೀರು ಬಸ್ತಿರುವಂತಹ ರವೆ ಎರಡನ್ನು ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ. ನಾನು ನೀರನ್ನು ಬಸ್ತಿ ಹಿಂಡಿಟ್ಕೊಂಡಿರುವಂತಹ ಅವಲಕ್ಕಿ ಅದ್ರ ಜೊತೆಗೆ ರವೆನೂ ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ರವೆನೂ ಸಹ ಹಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಇವೆರಡನ್ನು ಹಾಕಿದ ನಂತರ ಮೊಸರನ್ನ ಇಟ್ಕೊಂಡಿದ್ವಲ್ಲ, ಆ ಮೊಸರನ್ನು ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು.
ತುಂಬಾ ಸ್ಮೂತಾಗಿ ಬರುತ್ತೆ ಈ ದೋಸೆ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಳ್ಳೋಣ. ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ. ಇದಕ್ಕೆ ಈಗ ಒಂದು ಅರ್ಧ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಕ್ಕರೆನೂ ಸಹ ಇದಕ್ಕೆ ಹಾಕ್ಕೊಳ್ಳೋಣ. ಇದೆಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಬೇಕಾದರೆ ನೀವು ರಾತ್ರಿಯೇ ರುಬ್ಬಿ ಇಟ್ಕೊಳ್ಬೋದು, ಇಲ್ಲಾದರೆ ಬೆಳಗ್ಗೆನೇ ದಿಢೀರ್ನಂತೆ ಮಾಡ್ಬೋದಾದರೆ ದಿಢೀರ್ನೆ ಮಾಡ್ಬೋದಾದರೆ ಬೆಳಗ್ಗೆನೇ ಇದನ್ನು ಹಿಟ್ಟನ್ನು ರೆಡಿ ಮಾಡಿಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಬಿಟ್ಟು ದೋಸೆನ ಹಾಕೋಬೋದು. ತುಂಬಾ ಸ್ಮೂತಾಗಿ ಸಹ ಬರುತ್ತೆ ಇದು. ಈಗ ಅರ್ಧ ಗಂಟೆ ನಂತರ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ದೋಸೆ ತವನ ಇಟ್ಕೊಂಡು ಅದು ಬಿಸಿಯಾದ ನಂತರ ಸ್ವಲ್ಪ ಹಿಟ್ಟನ್ನು ಹಾಕಿ ಸ್ವಲ್ಪ ದಪ್ಪಕ್ಕೆ ಇದನ್ನು ದೋಸೆ ಹಾಕ್ಕೊಳ್ತಿದ್ದೀನಿ. ತುಂಬ ತೆಳ್ಳಗೆ ಹಾಕ್ಕೊಳ್ಬೇಡಿ. ದೋಸೆ ಹಾಕಿದ ನಂತರ ಇದರ ಮೇಲ್ಗಡೆ ಬೇಕಿದ್ದರೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಬೋದು. ಎಣ್ಣೆ ಬೇಡ ಅನ್ನೋರು ಹಾಗೆ ಕೂಡ ದೋಸೆನ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಎಣ್ಣೆನ ಹಾಕ್ತಿದ್ದೀನಿ ಇದರ ಮೇಲ್ಗಡೆ. ಒಂದು ಎರಡು ನಿಮಿಷದಲ್ಲಿ ರೆಡಿ ಆಗುವಂತಹ ಅವಲಕ್ಕಿ ದೋಸೆ ಇದು. ನೋಡಿ, ಈಸಿಯಾಗಿ ತೆಗಿಲಿಕ್ಕೂ ಸಹ ಬರುತ್ತೆ. ಇದನ್ನು ಈಗ ತಿರುವು ಹಾಕ್ಕೊಳ್ಳೋಣ. ಇದನ್ನು ಬಿಸಿ ಬಿಸಿಯಾಗಿರುವ ಅವಲಕ್ಕಿ ದೋಸೆ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಬಿಸಿ ಬಿಸಿಯಾಗಿರುವ ಅವಲಕ್ಕಿ ದೋಸೆ ಜೊತೆಗೆ ನಾನು ಒಂದು ಆಲೂಗಡ್ಡೆ ಸಾಗು ಹಾಗೆಯೇ ಒಂದು ಹೀರೆಕಾಯಿ ಸಾಂಬಾರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಿಂದಿನ ಎಲ್ಲ ರೆಸಿಪಿಗಳನ್ನು ನೋಡದೇ ಇದ್ದರೆ ಖಂಡಿತವಾಗಿಯೂ ನೋಡಿ ನನಗೆ ಸಪೋರ್ಟ್ ಮಾಡಿ. ತುಂಬಾ ಮೆತ್ತಗೆ ಬಂದಿದೆ ನೋಡಿ ದೋಸೆ, ಹತ್ತಿಯಷ್ಟು ಮೃದುವಾಗಿ ಬಂದಿರುತ್ತೆ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಈ ದೋಸೆ ರೆಸಿಪಿನ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.